ಪ್ರದೀಪ್ ಈಶ್ವರ. ಪ್ರದೀಪ್ ಈಶ್ವರ ಅಂದ್ರೆ ಮತ್ತೆ ರಾಜಕಾರಣಿ ನೆನಪಾಗತ್ತಾರ ನಮ್ಗೆ.
ಎನ್ಫೀಲ್ಡ್ ಅಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ.
ಅದಕ್ಕೆ ಟೈಮ್ ಅದ ರೀ. ಆಗಿಂದ ಕಟ್ಟಾರ, ಎಲ್ಲಿ ಕಟ್ತಾರ ರೈತರ್ರಿ?
ಕಟ್ಬೇಕು.
ಎಲ್ಲಿ ಕಟ್ತಾರ ಹೇಳ್ರಿ ರೈತರಿ? ಹಾಗೇನ ಒಂದ್ 2-3 ಟೈಮ್ ಕೊಟ್ರೆ ಏನ್ರ ಮಾಡಿ ಕಟ್ತಾರ್ರಿ.
ಪೂರಾ 8 ದಿನ ಆಯ್ತು ಹುಡ್ಕಾಡಿ, ಪೂರಾ 8 ದಿನ ಆಯ್ತು ಹುಡ್ಕಾಡಿರ್ತೀನಿ ಗಾಡಿಗೆ ನಾ ಪೂರಾ 8 ದಿನ. ನಿಮ್ಗೆ ಏನು ಗೊತ್ತೇ ಇಲ್ಲ ಮತ್ತೆ ಹೇಳ್ತೀರಿ ಲೋನ್ ಬಂದಿದೆ ಗೊತ್ತಿರ್ತದ.
ಅಪ್ಪರ್ ತಗೊಂಬಂದಾರ, ಮಾಮಾರ ಸೂಟ್ಯಾರ್ರಿ.
ಚೈತಿರಿ ಗಾಡಿ.
ಕುಡಿಬೇಕು.
ಈ ಕಡೆ ಈ ಕಡೆ ಸೈಡ್ ಸೈಡ್ ತಗೋ. ಈ ಕಡೆ ಈ ಕಡೆ ಸೈಡ್ ತಗೋ. ಗಾಡಿ ಯಾರ ಹೆಸರಿನ? ಗಾಡಿ ಯಾರ ಹೆಸರಿನ?
ನಮ್ಮ ಮಾಮಾರು.
ಏನವ್ರ ಹೆಸರು? ಆ?
ನಿಂಗ್ರೆ ಸಾಮಾನ್.
ನಿಂಗರಾಜ್, ನಿಂಗರಾಜ್. ನಿಮ್ಮ ಹೆಸರು? ಹಾ?
ಎಲ್ಲರೂ ಪೇಟೆ.
ಎಲ್ಲಾಲಿ. ಗಾಡಿ ಮ್ಯಾಗ ಲೋನ್ ಅದ? ಲೋನ್ ಅದ ಗಾಡಿ ಮ್ಯಾಗ ಲೋನ್?
ಇದ್ರ ಮ್ಯಾಗ.
EMI.
ಇಲ್ಲ.
ये फंस गया सीएम।
ಅದಾರಿ.
ಹಾ?
ಕೊಡ್ತೇವೆ.
ಕೊಡ್ತೇವೆ ಅಂದ್ರಲ್ಲ, ಒಯ್ತೀನಿ. 8 ದಿನ ಆಯ್ತು ಹುಡ್ಕಾಡಕತ್ತೀನಿ ನಾ.
ಜನಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಎಷ್ಟು ಸರ್ ಲೋನ್?
ಲೋನ್ 25, 2-3 ತಿಂಗಳಾಯ್ತು. RC book ತೆಗಿ. RC RC.
ಮನ್ಯಾಗ.
ಹಾ?
ಮನ್ಯಾಗ ಅವ್ರಿ.
ಮನ್ಯಾಗ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮನ್ಯಾಗ ಅಂದ್ರೆ ಈಗ ಪ್ರಾಪರ್ ಗಾಡಿ ಯಾರು ಯೂಸ್ ಮಾಡ್ತಾರೆ ಇದು? ಏನ್ರಿ ಆಯ್ತಂದ್ರ?
ऐसा मत करो मेरी जान.
ನಂಬರ್ ಬಿ ಇಲ್ಲ.
ಮುರಿತ್ರಿ ಸರ್.
ಹಚ್ರಿ ಗಾಡಿ, ಸ್ಟ್ಯಾಂಡ್ ಹಚ್ಚಿ, ಸ್ಟ್ಯಾಂಡ್ ಹಚ್ರಿ ಗಾಡಿ, ಸ್ಟ್ಯಾಂಡ್ ಹಚ್ಚಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ತರ.
ಅಂದ್ರೆ ಗಾಡಿ ನಿಮ್ದಲ್ಲ? ಗಾಡಿ ನಿಮ್ದಲ್ಲ?
ಸರ್.
ಚೈತರ್.
ನಮ್ಮ 18 ವರ್ಷ ಆಗಿದೆ ರೀ, ನಾವು ಮಾಡ್ಕೊಂಡಿದ್ದೀರಿ.
ಹಾ?
18 ವರ್ಷ ಆಗಿದೆ, ನಮ್ಮ ಹೆಸರಲ್ಲಿ ಆಗಿದೆ ಗಾಡಿ ರೀ.
ನಿಮ್ದು?
ಅವ್ರ ಹೆಸರಲ್ಲೇ.
ನಿಮ್ದು ಎಷ್ಟವ ವಯಸ್ಸಿಗ?
ಹಾ?
ವಯಸ್ಸು ಎಷ್ಟು ನಿಮ್ದು?
ಬಾ, ಈಗ 13 ವರ್ಷ ಗಾಡಿ ಇದೆ, ಅವಾಗ ಆಗಿದೆ.
ನಿಮ್ದು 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 ಲೈಸೆನ್ಸ್?
ಹಾ? 25. ಹಾ.
ಮೊಬೈಲ್ ನಾಗದ. RC book ಯಾಕೆ ಮೊಬೈಲ್ ನಾಗಿಲ್ಲ? RC book ಯಾಕೆ?
ಮನ್ಯಾಗ ಬರ್ತಾರೆ ತಂದಿದ್ದೆ ಅವು ಎಲ್ಲ ಮೂರ್ದಂಗ ಕಾತರಿ.
ಮೊಬೈಲ್ ನಾಗ ಇರ್ಬೇಕು RC book. RC book ಇರ್ಬೇಕು ಮೊಬೈಲ್ ನಾಗ. ಗಾಡಿ ನಿಮ್ದಲ್ಲ, ಗಾಡಿ ನಿಂತು ತಿರ್ಗಾಡಕತ್ತೀರಿ, ಗಾಡಿ ಮ್ಯಾಗ ಲೋನ್ ಅದ. 8 ದಿನ, 8 ದಿನ ಹುಡ್ಕಾಡಕತ್ತೀನಿ, 8 ದಿನ ಆಯ್ತು ಹುಡ್ಕಾಡಕತ್ತೀನಿ.
ಸರ್?
8 ದಿನ ಅಂದಲ್ಲಿ ಇವತ್ತು ಇಲ್ಲಿ ಬರ್ತದೆ ಗಾಡಿ ಗೊತ್ತಾಗಿ.
ಇವ್ರ ಪೋಸ್ಟ್ ಕಳ್ಸ್ಬೇಕ್ರಿ.
ಯಾರಿಗೆ?
ಪೋಸ್ಟ್ ಎಲ್ಲ ಕಳ್ಸ್ಬೇಕ್ರಿ.
ಕಳಿಸಿದೆ, ಏನು ರಿಯಾಕ್ಷನ್ Reply ಇಲ್ಲ.
ಎಲ್ಲಿ ಯಾರಿಗ್ ಬಂದ್ರಿ ಸರ್? ಫೋನ್ ಹತ್ತಾರಲ್ರಿ.
ಯಾರಿಗೆ?
ಅವ್ರಿಗೆ.
ಫೋನೇ ಬಂದವ. ಫೋನ್.
ಇಲ್ಲ, ಅವ್ರಿಗೆ ಹೋಗ್ಬೇಕಲ್ರಿ, ಗಾಡಿ ಮಾಲಕರು ಹೋಗ್ಬೇಕಲ್ರಿ.
ಅವ್ರಿಗೆ.
ಎಲ್ಲಿ ಹೋದಾಗ ಯಾಕ್ ಕೇಳ್ರಿ ಅವ್ರಿಗೆ. ಎಲ್ಲಿ ನಮಗ ಬಂದ್ರ ಹೇಳ್ತೀರ ಅವ್ರಿಗೆ.
ಗಾಡಿ ನೀವು ಯೂಸ್ ಮಾಡತ್ತೀರೇನ್ರಿ?
ಅವ್ರು ಹೇಳಾರ ಯಾರ ಯೂಸ್ ಮಾಡಕ್ರಿ, ಅವ್ರು ಹೇಳೋರಲ್ರಿ ನಮಗ್ರಿ.
ಯಾರು?
ಪೋಸ್ಟ್ ಬಂದಪ್ಪ ಇನ್ಸೂರೆನ್ಸ್ ಕಟ್ಟತ್ ಹೇಳ್ರಿ.
ನೀವೇ ಗಾಡಿ ರೆಗ್ಯುಲರ್ ಯೂಸ್ ಮಾಡ್ತೀರಿ?
ಹ್ಞೂ ರೀ.
ಮತ್ ಕೇಳ್ಬೇಕ್ರಿ ಅವ್ರಿಗೆ, ನೀವು ಗಾಡಿ ತಗೊಂಡ್ ಬರ ಕೇಳ್ಬೇಕು, ಗಾಡಿ ಮ್ಯಾಗ ಏನದ, ಲೋನ್ ಅದ ಏನದ ಅಂತ ಕೇಳ್ಬೇಕು.
ಹೇಳ್ತಾರೆ ಪೋಸ್ಟ್ ಕಳ್ಸಾರಪ್ಪ ಕಟ್ಟತ್ ಹೇಳ್ತಾರೆ. ಹೋಗ್ ಕೊಟ್ಟಿದಾರ ಕ್ಯಾಶ್ ರೀ.
ಚವಿತರಿ.
ಹಾ, ಅವರೇ ಕೊಟ್ಟ ನಮ್ಮ ಮಾಮಾರ ಇಸ್ಕೊಟ್ಟಾರ್ರಿ.
ಚಾವಿ ಚಾವಿ ಗಾಡಿ ಚಾವಿ ತರಿ.
ಇಲ್ಲ, ಗುಲ್ಬರ್ಗ ತಂದಾರ್ರಿ.
ಗುಲ್ಬರ್ಗ ಯಾವ ಶೋರೂಮ್?
ಅವರೇ ತಂದಾರ್ರಿ, ಯಾವ ಶೋರೂಮ್.
ಮತ್ ನಿಮ್ಗೆ ಏನು ಗೊತ್ತೇ ಇಲ್ಲ, ಮತ್ತೆ ಹೇಳ್ತೀರಿ ಲೋನ್ ಬಂದಿದೆ ಗೊತ್ತಿರ್ತದ.
ಅಪ್ಪರ್ ಸೂಟಾರಿ, ಅಪ್ಪರ್ ತಗೊಂಬಂದಾರ, ನಮ್ಮ ಮಾಮಾರ ಸೂಟಾರ್ರಿ.
ಚಾವಿ ತರಿ ಗಾಡಿ. ಏನ್ ಎಷ್ಟ್ ಕಟ್ತೀರಿ ಈಗ ಗಾಡಿ ಬಿಟ್ಟು ಹೋಗ್ಬೇಕಂದ್ರ?
ಅಮೌಂಟ್ ರೀ.
ಕಟ್ಬೇಕಂತ ಎಷ್ಟ್ರ ಕಟ್ಟ ಈಗ ಗಾಡಿ ಬಿಟ್ಟು ಹೋಗ್ತೀವಿ, ಇಲ್ಲ ಅಂತಂದ್ರ ಮತ್ತೆ 8 ದಿನ ಬಿಟ್ಟು ಇವತ್ತು ಹೋಗೋರಿಗೆ ಹೇಳ್ತೀನಿ ಗಾಡಿ ಸಿಕ್ಕಿಲ್ಲ ಅಲ್ಲಿ.
ಕಟ್ತೀರಿ.
ಕಟ್ತೀರಿ, ಯಾವಾಗ ಕಟ್ಟೋದು ಈಗ? ಯಾರ್ ನಾ ಹೇಳ್ತೀನಿ, 8 ದಿನ ಸತತವಾಗಿ ಬಂದಾಗ ನೋಟಿಸ್ ನಿನ್ ಹೆಸರ್ಲೆ ಗಾಡಿ ಇಲ್ಲ, ಇಲ್ಲ.
ಸರ್, ನೀವು ಸುಳ್ಳು ಹೇಳೋದು. ಬಂದಿಲ್ಲ ಹೋದವ್ರಿ.
ನಿನ್ ಹೆಸರ್ಲೆ ಗಾಡಿ ಇಲ್ಲ, ನಿನಗ್ ನೋಟಿಸ್ ಬರಲ್ಲ.
ನಾ ಅವ್ರು ಬಂದ್ರೆ ಹೇಳ್ತೀರ ಅವ್ರ ನೋಟಿಸ್ ರೀ.
ಬಂದ್ರೆ ಈಗ ಪೈಲ RC book ನಿನ್ ಬಂದಿಲ್ಲ ಗಾಡಿ
ನೋಟಿಸ್ ಬರೋ ನಿಮ್ ತಪ್ಪ್ರಿ. RC book ಅದಾರಿ, ತಾವ್ ಕೂಡ ಕೊಡ್ತಾರ ನಿಮ್ಗೆ RC book ರೀ. ಎಲ್ಲ ಕಾಗದ ಪತ್ರ ರೆಡಿ ಅವ್ರಿ. RC book ಕಟ್ಟಿದ್ರೆ ಹೇಳ್ರಿ, ತಪ್ಪ ಕಟ್ತೇವ್ರಿ.
ಹಂಗಿಲ್ಲ, ಈಗ ಫೈನ್ ಕಟ್ಟಿ ಗಾಡಿ
ಖಾತಾ ಮಾತಾಡ್ತೇನ್ರಿ ಸರ್, RC book ಹೇಳ್ತೀರಿ ನಾವು.
ಕಳತನ ಮಾಡಿದ್ರೆ ಕೇಳೋದಿಲ್ಲ.
ಮತ್ತೆ ಹೆಂಗ್ರಿ?
RC book ಇರ್ಬೇಕು ಬಲ್ಲೆ.
RC book ಏನ್ ಗಾಡಿ ಇಟ್ಕೊಂತ ಹೇಳ್ತಾರೆ, ಮಳೆಯಿಂದ ಎಲ್ಲಿ ಇಟ್ಕೊಂತಾವ ರೈತರ ಮಕ್ಳು ಇದ್ದಾನವ್ರಿ.
ಮೊಬೈಲ್ ನಾಗ ಈಗ ನಿಂದ ಲೈಸೆನ್ಸ್ ಅಲ್ಲ?
ಹಾ ರೀ.
ಲೈಸೆನ್ಸ್
ಎಲ್ಲ ಇಟ್ಕೊಂಡ್
अभी मदद है भाई, अभी मदद है।
ಒರಿಜಿನಲ್ ತಗೊಂಡ್ ಕೊಡ್ತೇವ್ರಿ ನಿಮ್ಗೆ ಒರಿಜಿನಲ್ ರೀ.
ಒರಿಜಿನಲ್ ಇಲ್ಲ ನನಗೆ.
ಒರಿಜಿನಲ್ ಕೊಡ್ತಾರ ನಿಮ್ಗ್ರಿ.
ಜೆರಾಕ್ಸ್ ತೋರ್ಸ್, ಜೆರಾಕ್ಸ್.
ಹೇಳ್ರಿ, ಖಾತಾ ಮಾಡ್ತಂದೇವ್ರಿ ಹೇಳ್ರಿ.
ಹಂಗಿಲ್ಲ.
ಮತ್ತೆ ಹೆಂಗ್ರಿ ಸರ್, ಅದಕ್ಕೆ ಟೈಮ್ ಅದ ಹೇಳ್ರಿ. ಆಗಿಂದ ಕಟ್ಟ ಎಲ್ಲಿ ಕಟ್ತಾರ ರೈತರ್ರಿ?
ಕಟ್ಬೇಕು.
ಎಲ್ಲಿ ಕಟ್ತಾರ ಹೇಳ್ರಿ ರೈತರಿ? ಹಾಗೇನ ಒಂದ್ 2 3 ಟೈಮ್ ಕೊಟ್ರಿ ಏನ್ರ ಮಾಡಿ ಕಟ್ತಾರ್ರಿ.
ಹೆಸರು ಏನಂದ್ರೆ?
ಎಲ್ಲ ನಿಂಗ್ರಿ.
ಇಲ್ಲ ನೀಗ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು.
ಅಲ್ಲ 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 ಅಲ್ಲ, ಪೂರಾ 8 ದಿನ ಆಯ್ತು ಹುಡ್ಕಾಡಿ, ಪೂರಾ 8 ದಿನ ಆಯ್ತು ಹುಡ್ಕಾಡಿರ್ತೀನಿ ಗಾಡಿಗೆ ನಾ, ಪೂರಾ 8 ದಿನ.
ಅಪ್ಪಿ, ಇದು ಯಾವ್ದೋ flash back rebel star Ambareesh.
ಗಾಡಿ ಮ್ಯಾಗ ಲೋನ್ ಅದ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಲೋನ್ ಕ್ಲಿಯರ್ ಅದ ರೀ.
ಲೋನ್ ಅದ. ನಿನ್ ಹೆಸರ್ಲೇದ ಗಾಡಿ? ಏನ್ ಹೆಸರೇನು? ಪ್ರದೀಪ. ಪ್ರದೀಪ್ ಈಶ್ವರ, ಪ್ರದೀಪ್ ಈಶ್ವರ, ಪ್ರದೀಪ್ ಈಶ್ವರ ಅಂದ್ರೆ ಮತ್ತೆ ರಾಜಕಾರಣಿ ನೆನಪಾಗತ್ತಾರ ನಮ್ಗೆ.
ಎನ್ಫೀಲ್ಡ್ ಅಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ.
ಗಾಡಿ ಮ್ಯಾಗ ಲೋನ್ ಅದ.
ಏನ್ರಿ, ನಾವ್ ಪೂರಾ ಕ್ಯಾಶ್ ಕೊಡ್ತೇವ್ರಿ.
ಗಾಡಿ ಮ್ಯಾಗಿನ
ಪೂರಾ ಕ್ಯಾಶ್ ಕೊಡ್ತೇವ್ರಿ ಸರ್.
ಗಾಡಿ ಮ್ಯಾಗಿಂದ ಇಳಿ, ಲೋನ್ ಅದ ಗಾಡಿ ಮ್ಯಾಗ. ಚವಿತಾ.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಚವಿತಾ. RC RC. ಹಾ, ಬರ್ರಿ ಕಡ್ಬೇಕು. ಅಲ್ಲಿ ರೋಡ್ ಮ್ಯಾಗ ಡಿಸ್ಟರ್ಬ್ ಮಾಡ್ಬೇಡ್ರಿ, ಕಡ್ಬೇಕು.
ಈಗ ನನ್ ತಲಿ ಫರ್ ಅನ್ಸ್ಬೇಡ್ರಿ, ಪಟ ಪಟ ತೋರ್ಸಿ, ಸಾಕಾಗ್ಯದ ನನಗ್ ಮುಂಜಾನೆ. ಗಾಡಿ ನೀನ್ ಹೆಸರ್ಲಿ ಅದ? ಹಾ? ಇಲ್ಲಾಂದ್ರೆ ಎಟ್ರ ಫೈನ್ ಕಟ್ಟು, ನಾ ಬಿಟ್ಟು ಹೋಗ್ತೀನಿ. ಇಲ್ಲಾಂದ್ರೆ ಗಾಡಿ ಒಯ್ತೀನಿ ಇವತ್ತ. ಪೂರಾ 8 ದಿನ ಆಯ್ತು ಹುಡ್ಕಾಡ್ ಹೋಗ್ತೀನಿ, ಸಾಕು ಮಾಡಿ ಇಟ್ಟದ ಈ ಗಾಡಿ. ನಿಮ್ ಬಲ್ಲಿ ಇಲ್ಲ ಡಿಜಿ ಲಾಕರ, ಬ್ರಾಸ್ಲೆಟ್ ಲಾಕರ ಏನೂ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ ಬಲ್ಲಿ, ಗಾಡಿನೇ ಅಲ್ಲ.
ఎందుకులే నీకు బతుకు?
ಇದು ಕಟ್.
ఛీ.
ಫೈನ್ ಕಟ್.
ರೊಕ್ಕನೇ ನೀ ಹೊಡ್ಕೊಂಡು ಒಯ್ದ್ರಿ, ರೊಕ್ಕ ರೊಕ್ಕ ಇಲ್ಲ ಅಂತ ಹಿಡ್ಕೊಂಡು ಹೋಗ್ರಿ ಇವ್ನಿ ಗಾಡಿ ಎಷ್ಟು.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರ LIKE ಮಾಡ್ರಿ, ಶೇರ್ ಮಾಡ್ರಿ, SUBSCRIBE ಮಾಡ್ರಿ, ಸಪೋರ್ಟ್ ಮಾಡ್ರಿ. ಒಂದ್ಸಾರಿ ಹಿಂಗ್ ಮಾಡೋಣ, ನಾವು ವಿಡಿಯೋ ಶೂಟ್ ಮಾಡಿಸ್ತೇವಣ್ಣ ಅಲ್ಲಿ ಕ್ಯಾಮ್ರಾ.
ಇಲ್ಲ ಇಲ್ಲೇ ನಾನು ಅಬ್ಜಪುರದ ಕಾಣಕತ್ತೀರಿ.
ಒಂದ್ಸರಿ ಹಾಯ್ ಮಾಡು. ಒಂದ್ಸರಿ ಹಾಯ್ ಮಾಡು. ಹಿಂಗ್ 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 ಮಾಡ.